ನಮಸ್ಕಾರ. ಇವತ್ತು ತಂಬುಳಿ ಮುದ್ದೆ ಮಾಡೋಣ ಅಂತ ಹೇಳಿ ತಂಬುಳಿ ಮುದ್ದೆ ಮಾಡ್ತಾಯಿದ್ದೀನಿ. ಬನ್ನಿ ತಂಬುಳಿ ಮುದ್ದೆ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣಂತೆ. ದಿನಾಲೂ ರೊಟ್ಟಿ ತಿಂದು ತಿಂದು ಬೇಜಾರಾದವರಿಗೆ ಈ ಥರ ಮಿಡ್ಲು ತಂಬುಳಿ ಮಾಡ್ಕೊಂಡು ತಂಬುಳಿ ಮುದ್ದೆ ಮಾಡ್ಕೊಂಡು ತಿನ್ಬೋದು. ತುಂಬ ಟೇಸ್ಟಿಯಾಗಿ ಬರುತ್ತೆ, ರುಚಿಯಾಗಿರುತ್ತೆ. ಒಮ್ಮೆ ತಿಂದು ನೋಡ್ರಿ, ಪದೇ ಪದೇ ಮಾಡ್ಕೊಂಡು ತಿನ್ಬೋದು. ನಮ್ಮ ಉತ್ತರ ಕರ್ನಾಟಕ ಸೈಡ್ ತುಂಬ ಫೇಮಸ್ ಇದು. ಪದೇ ಪದೇ ಯಾವಾಗಲೂ ಮುದ್ದೆ, ಜೋಳದ ಮುದ್ದೆ ಮಾಡ್ಕೊಂಡು ತಿಂತಿರ್ತಾರೆ. ಆಲ್ಮೋಸ್ಟ್ ಎಲ್ಲ ಕಡೆ ರಾಗಿ ಮುದ್ದೆ ಅಂತ ಹೇಳಿ ಫೇಮಸ್ ಇರುತ್ತೆ. ಇದಕ್ಕೆ ಒಂದು ಬೌಲ್ ಶೇಂಗಾ ತೊಗೊಂಡಿದ್ದೀನಿ. ಆಮೇಲೆ ಇದಕ್ಕೆ ಒಂದು 7-8 ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಕರಿಬೇವು, ಇದ್ರ ಜೊತೆ ಕೊತ್ತಂಬರಿ, ಬೆಲ್ಲ, ಆಮೇಲೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದು 2 ಬೆಳ್ಳುಳ್ಳಿ ಇದನ್ನು ಬೆಳ್ಳುಳ್ಳಿ ಪೀಸದ ತೊಗೊಂಡಿದ್ದೆ, ಇದನ್ನು ಪೀಸ್ ಮಾಡಿಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಜೀರಿಗೆ ತೊಗೊಂಡಿದ್ದೀನಿ. ಒಗ್ಗರಣೆಗೆ ಆಯಿತು, ಆಮೇಲೆ ಮಿಕ್ಸಿಗೆ ಹಾಕ್ಲಿಕ್ಕೆ ಅಂತ ಹೇಳಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿಟ್ಕೊಂಡಿದ್ದು. ಇದಾದಮೇಲೆ ಕೆಂಪು ಮೆಣಸಿನ್ಕಾಯಿ ಜೊತೆಗೆ ಸಾಸಿವೆ. ಇವಾಗ 1 ಇಂಚಿನಷ್ಟು ಶುಂಠಿ ತೊಗೊಂಡಿದ್ದೆ, ಮೇಲ್ಗಡೆ ತೊರೆದು ಇಟ್ಕೊಂಡಿದ್ದೀನಿ ನಾನು. ಬನ್ನಿ, ಇದಕ್ಕೆ ಮಾಡಲಿಕ್ಕೆ ಜೋಳದ ಮುದ್ದೆ ಮಾಡಲಿಕ್ಕೆ ಜೋಳದ ಹಿಟ್ಟು ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿಟ್ಕೊಂಡಿದ್ದೀನಿ. ನೋಡಿ, ಬನ್ನಿ ಇದು ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಇವಾಗ ಒಂದು ತವೆ ಇಟ್ಕೊಂಡಿದ್ದೀನಿ. ತವೆ ಮೇಲೆ ಒಂದು ಬೌಲ್ ಇಟ್ಕೊಂಡಿದ್ನಲ್ಲ, ಆ ಶೇಂಗಾನ ಅದನ್ನು ಹಾಕ್ಕೊಂಡು ಹುರಿತಾ ಇದ್ದೀನಿ. ಸ್ವಲ್ಪ ಮೊದಲು ಹೈ ಫ್ಲೇಮಲ್ಲಿ ಇಟ್ಟು ಹುರಿತಾ ಇದ್ದೀನಿ. ಸ್ವಲ್ಪ ಮೇಲ್ಗಡೆ ಚುಕ್ಕಿ ಚುಕ್ಕಿ ಕಪ್ ಚುಕ್ಕಿ ಚುಕ್ಕಿ ಆಗ್ತಾವಲ್ಲ, ಆವಾಗ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿತಾ ಇದ್ದೆ. ನೋಡಿ, ಈ ಥರ ನೋಡಿ ಆಗಲೇ ಆಲ್ರೆಡಿ ಆಗ್ತಾ ಹುರಿತಾ ಇದ್ದಾವು. ಈ ಥರ ನೀಟಾಗಿ ಹುರ್ಕೋಬೇಕು. ಮೊದಲು ನಾನು ಹೈ ಫ್ಲೇಮಲ್ಲೇ ಇಟ್ಟು ಹುರಿದಿದ್ದು, ಇವಾಗ ಲೋ ಫ್ಲೇಮ್ ಇಟ್ಕೊಂಡು ಹುರಿತಾ ಇದ್ದೀನಿ. ಫುಲ್ ಕಲರ್ ಎಲ್ಲ ಚೇಂಜ್ ಆಗಬೇಕು ಅದು ಶೇಂಗಾದು ಅಷ್ಟು ಅಲ್ಲಿ. ಇದಕ್ಕೆ shenga saaru ಅಂತ ಹೇಳಿ ಕರೀತಾರೆ. ಇವಾಗ ಮುದ್ದೆ ಜೊತೆ ಇದನ್ನ ತಿನ್ನೋದ್ರಿಂದ ನಮ್ಮ ಸೈಡು ತಂಬುಳಿ ಮುದ್ದೆ ಅಂತ ಅನ್ನೋದ್ರಿಂದ ಇದಕ್ಕೆ ನಾವು ತಂಬುಳಿ ಅಂತಲೇ ಕರಿತೀವಿ. ಆಲ್ಮೋಸ್ಟ್ ಹಾಗೆ ಸಪ್ರೇಟಾಗಿ ಅನ್ನದಲ್ಲಿ ಮಿಕ್ಸ್ ತಿನ್ನೋದ್ರಿಂದ ಅದಕ್ಕೆ shenga saaru ಅಂತ ಕರಿತೀವಿ. ಸೇಮ್ shenga saaru ಹೆಂಗೆ ಮಾಡ್ತೀವಿ, ಶೇಂಗಾ ಸಾರನ್ನ ಕುದಿಸ್ತೀವಿ, ಬಟ್ ಇದು ಕುದಿಸಲ್ಲ, ಇಷ್ಟೇ ವ್ಯತ್ಯಾಸ ಇದರಲ್ಲಿರೋದು. ನೋಡಿ, ಈ ಥರ ನೀಟಾಗಿ ಹುರ್ಕೊಂಡು ಇಟ್ಕೋಬೇಕು. ತುಂಬ ರುಚಿಯಾಗಿ ಬರುತ್ತೆ. ಸ್ವಲ್ಪ ಖಾರ ಖಾರ ಆಗೋದ್ರಿಂದ ಟೇಸ್ಟಿಯಾಗಿ ಅನಿಸುತ್ತೆ. ಅದು ಪದೇ ಪದೇನೂ ಮಾಡ್ಕೊಂಡು ತಿನ್ಬೋದು. ಆಮೇಲೆ ಅನ್ನದ ಜೊತೆ ಇದು ಗಟ್ಟಿಯಾಗಿ ಮಾಡ್ಕೊಂಡ್ರೆ ಚಪಾತಿ ಜೊತೆನೂ ತುಂಬ ಟೇಸ್ಟಿ ಆಗುತ್ತೆ. ಅನ್ನದ ಜೊತೆ ಆದರೆ ತೆಳ್ಳಾಗಿ ಮಾಡ್ಕೋಬೋದು. ಬನ್ನಿ, ಮತ್ತೆ ಇವಾಗ ಶುಂಠಿ ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನೇ ಮತ್ತೆ ಮೆಣಸಿನ ಕೆಂಪು ಹಸಿರು ಮೆಣಸಿನ್ಕಾಯಿ ಇಟ್ಕೊಂಡಿದ್ನಲ್ಲ, ಅದನ್ನೇ ಹಾಕೊಂಡು ಹುರ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಬಿಸಿ ಆದರೆ ಶುಂಠಿ ಸ್ಮೆಲ್, ಹಸಿ ಶುಂಠಿ ಸ್ಮೆಲ್ ಹೋಗುತ್ತಲ್ಲ. ಆಮೇಲೆ ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ಖಾರ ಇರ್ತವು, ಆಮೇಲೆ ಸ್ವಲ್ಪ ಹುರ್ಕೊಂಡು ಇಟ್ಕೊಂಡ್ರೆ ಟೇಸ್ಟ್ ಬರುತ್ತೆ ಅಂತ ಹೇಳಿ ಮೆಣಸಿನ್ಕಾಯಿ ಹುರ್ಕೊಂಡು ಇಟ್ಕೋತಾ ಇದ್ದೀನಿ. ಇವು ಕಟ್ ಮಾಡಿ ಮಾಡಿ ಮಿಕ್ಸಿಗೆ ದೊಡ್ಡವಾದರೆ ಬರೋಲ್ಲಲ್ಲ, ಹಾಗೆ ಸಣ್ಣ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಮುರಿದು ಮುರಿದು ಹಾಕ್ತಾ ಇದ್ದೆ. ಬಿಸಿಯಾಗಿ ಸ್ವಲ್ಪ ಹುರ್ಕೊಂಡು ಇಟ್ಕೊಂಡ್ವಿ ಅಂದರೆ ಟೇಸ್ಟ್ ಬರುತ್ತೆ ಅಂತ ಹೇಳಿ ಅಷ್ಟೇ. ಕೆಲವೊಬ್ರು ಹಾಗೆ ಹಸಿದೆ ಹಾಕ್ತಾರೆ, ಅದು ಅವ್ರವ್ರ ಮೇಲೆ ಡಿಪೆಂಡು. ನಾನು ಮಾತ್ರ ಹುರಿದು ಹಾಕ್ತೀವಿ ಟೇಸ್ಟ್ ಬರಲಿ ಅಂತ ಹೇಳಿ. ಇವಾಗ ಅಲ್ಲನೂ ಸ್ವಲ್ಪ ಹಸಿ ಇರೋದ್ರಿಂದ ಅದನ್ನು ಸ್ವಲ್ಪ ಬಿಸಿ ಆಯ್ತಂದರೆ ಟೇಸ್ಟ್ ಬರುತ್ತೆ ಅಂತ ಹೇಳಿ ಹುರಿತಾ ಇರೋದು. ನೋಡಿ, ಇದನ್ನು ನೀಟಾಗಿ ಹುರ್ಕೊಳ್ತಾ ಇದ್ದೀನಿ.
ನೋಡಿ, ಇವಾಗ ಇದು ಹುರಿತಿರೋದಕ್ಕೇ ಬೆಳ್ಳುಳ್ಳಿನೂ ಬಿಸಿ ಮಾಡ್ಕೊಳ್ಳೋಣ ಅಂತ ಹೇಳಿ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ ಮೇಲೆ ತವಾ ಹೆಂಗಿದ್ರು ಬಿಸಿ ಇರುತ್ತೆ, ಹಾಗಾಗಿ ಸ್ಟೋವ್ ಫ್ಲೇಮ್ ಆಫ್ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಅದೇ ತವಾನು ದಪ್ಪ ಇರೋದ್ರಿಂದ ಅದು ಎಷ್ಟಕ್ಕೆ ಹುರ್ಕೊಳ್ಳುತ್ತೆ ಅಂತ ಹೇಳಿ ಆಫ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಹುರಿತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಕರಿಬೇವು ಇತ್ತಲ್ಲ, ಕರಿಬೇವು ಸ್ವಲ್ಪ ಎಳೆ ಹಾಕ್ತೀನಿ. ಒಂದು 2-3 ಎಳೆ ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ ಹಾಕ್ಲಿಕ್ಕೆ ಬೇಕು ಅಂತ ಹೇಳಿ. ಒಂದೆರಡು ಎಳೆ ಇಟ್ಕೊಂಡು ಇದು ಪೂರ್ತಿ ಹಾಕ್ತಾಯಿದ್ದೀನಿ. ಇವಾಗ ಕೊತ್ತಂಬರಿನೂ ಅದು ಬಿಸಿ ತವ ಅಷ್ಟೇ ಸ್ವಲ್ಪ ಬಿಸಿ ಇರೋದ್ರಿಂದ ಅದ್ರ ಮೇಲೆ ಹಾಕಿ ಹುರ್ಕೊಳ್ಳೋಣ ಅಂತ ಹೇಳಿ ಪೂರ್ತಿ ಆಫ್ ಮಾಡಿದ್ದೆ. ಇವಾಗ ಶೇಂಗಾ ಕಾಳಿನ ಸಿಪ್ಪಿ ಮೇಲ್ಗಡೆ ಸಿಪ್ಪಿ ಪೂರ್ತಿ ತೆಗಿತಾ ಇದ್ದೀನಿ. ಪೂರ್ತಿ ಅದನ್ನು ಒತ್ತಿ ಶೇಂಗಾ ಕಾಳಿನ ಸಿಪ್ಪಿ ತೆಗೆದಿಟ್ಕೋತೇನೆ. ಅದನ್ನು ಹಾಗೆ ಹಾಕಿದರೂ ತುಂಬ ಟೇಸ್ಟಾಗಿ ಬರುತ್ತೆ. ನಾನು ಹಾಗೆ ತೆಗಿತಾ, ಕೆಲವೊಬ್ರು ತೆಗಿತಾರೆ, ಕೆಲವೊಬ್ರು ತೆಗಿಲ್ಲ, ಅದ್ರ ಮೇಲೆ ಡಿಪೆಂಡ್. ನಾನು ಪ್ರತಿ ಸಾರಿನೂ ತೆಗಿಯಲ್ಲ, ಈ ಸಾರಿ ತೆಗೆದು ಹಾಕೋಣ ಅಂತ ಹೇಳಿ ತೆಗೆದು ಹಾಕ್ತಾ ಇದ್ದೀನಿ. ನೋಡಿ, ಪೂರ್ತಿಯಾಗಿ ತೆಗೆದಿದ್ದೀನಿ. ತೆಗೆದು ಕೆಲವೊಂದೊಂದು ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಇವಾಗ ಆಲ್ಮೋಸ್ಟ್ ಆಗಲೇ ಹುರಿದಿಟ್ಟಿದ್ವಲ್ಲ, ಅದನ್ನೆಲ್ಲ ಸಾಮಗ್ರಿ ಹಾಕ್ತಾ ಇದ್ದೀನಿ ನೋಡಿ. ಜೀರಿಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ಬೇಕಂದರೆ ಉಪ್ಪು ಆಮೇಲೆ ಹಾಕ್ಕೋಬೋದು, ಇಲ್ಲ ಅಂದರೆ ಉಪ್ಪು ಆಯ್ತು ಅಂದರೆ ಏನು ಮಾಡೋಕ್ಕಲ್ಲ. ಹಾಗೆ ಸ್ವಲ್ಪ ಹಾಕೋತಾ ಇದ್ದೀನಿ, ಬೇಕಂದ್ರೆ ಹಾಕೊಂಡ್ರೆ ಆಯಿತು. ಆಮೇಲೆ ಬೆಲ್ಲ ನೋಡಿ, ಇವಾಗ ಹಾಕ್ಕೊಂಡಿದ್ದೀನಿ, ಮಿಕ್ಸಿಗೆ ಹಾಕ್ತಾ ಇದ್ದೀನಿ. ಸಣ್ಣಂಗೂ ರುಬ್ಬಾರ್ದು. ನೋಡಿ, ಇವಾಗ ಸ್ವಲ್ಪ ದಪ್ಪಾಗಿದೆ. ಕೈಲಿ ಇದು ಅಗಲ ಮಾಡಿದರೆ ಇನ್ನೂ ಎಲ್ಲ ಮೆಣಸಿನ್ಕಾಯ್ದು ಆಮೇಲೆ ಕರಿಬೇವ್ದು ಅದೆಲ್ಲ ಹಾಗೆ ಹತ್ತಾ ಇದೆ. ಆಮೇಲೆ ಶೇಂಗಾ ಕಾಳನ್ನು ಹಾಗೆ ಹತ್ತಾ ಇದೆ. ಈ ಥರ ಸ್ವಲ್ಪ ದಪ್ಪಾಗಿ ರುಬ್ಕೋಬೇಕು. ರುಬ್ಕೊಂಡು ಇಟ್ಕೊಂಡು ನಾನು ಅದನ್ನ ಆಮೇಲೆ ಮಿಕ್ಸಿ ಜಾರಲ್ಲಿ ಇದ್ದಿದ್ದನ್ನು ನೀರು ಹಾಕ್ಕೊಂಡು ಹಾಕ್ತಾ ಇದ್ದೀನಿ. ನೋಡಿ, ನಮ್ಗೆ ಎಷ್ಟು ಬೇಕೋ ಅದ್ರ ಮೇಲೆ ತೆಳಗೆ ಮಾಡ್ಕೋಬೋದು. ಇವಾಗ ಒಗ್ಗರಣೆ ಹಾಕೊಳ್ಳೋಣ ಅಂತ ಹೇಳಿ ಅಲ್ಲಿ ಎಣ್ಣೆ ಹಾಕಿದ್ದೀನಿ 2 ಸ್ಪೂನಷ್ಟು. ಇದಕ್ಕೆ ಜೀರಿಗೆ, ಸಾಸಿವೆ, ಆಮೇಲೆ ಕರಿಬೇವು, ಜೊತೆಗೆ ಕೆಂಪು ಮೆಣಸಿನ್ಕಾಯಿ ಇಟ್ಟಿದ್ನಲ್ಲ, ಕೆಂಪು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಪೂರ್ತಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಮೆಣಸಿನ್ಕಾಯಿ ಸ್ವಲ್ಪ ಕಪ್ಪು ಆದರೆ ಸಾಕು ಇದು. ನೋಡಿ, ಇವಾಗ ಮಾಡ್ತಾಯಿದ್ದೀನಿ. ಇಷ್ಟು ಹಾಕ್ಕೊಂಡು ಇದಕ್ಕೆ ಆಲ್ರೆಡಿ ನಾವು ಆಗಲೇ ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ ತಂಬುಳಿಗೆ, ಆ ತಂಬುಳಿಗೆ ಹಾಕ್ತಾಯಿದ್ದೀನಿ ನೋಡಿ. ಇದನ್ನು ಇವಾಗ ಹಾಕ್ಕೊಂಡು ನಮ್ಗೆ ಎಷ್ಟು ಯಾವ ಪ್ರಮಾಣದ ಮೇಲೆ ಆ ಪ್ರಮಾಣದ ಮೇಲೆ ನಾವು ಅದನ್ನು ತೆಳಗೆ ಮಾಡ್ಕೋಬೋದು. ಇವಾಗ ತಂಬುಳಿಗೆ ಮುದ್ದೆಗೆ ಸ್ವಲ್ಪ ದಪ್ಪ ಪ್ರಮಾಣದಲ್ಲಿ, ತೀರಾ ದಪ್ಪನೂ ಅಲ್ಲ ತೆಳಗನಲ್ಲ, ಆ ರೀತಿಯಾಗಿ ಮಾಡ್ಕೋಬೇಕು. ಹಾಗಾಗಿ ಅದೇ ರೀತಿಯಲ್ಲಿ ಅದಕ್ಕೆ ಎಷ್ಟು ಬೇಕೋ ಅದ್ರ ಮೇಲೆ ಮಾಡ್ಕೊಳ್ಳೋಣ. ಇವಾಗ ಮುದ್ದೆ ಮಾಡಲಿಕ್ಕೆ ನೀರು ಹಾಕ್ತಾಯಿದ್ದೀನಿ. 2 ಗ್ಲಾಸ್ ನೀರು ತೊಗೊಂಡಿದ್ದೀನಿ, ಆಲ್ರೆಡಿ ಕುದಿಯಿದೆ. ಇದಕ್ಕೆ ಸಹ ಉಪ್ಪು ಒಂದು ಅದಕ್ಕೆ ಎಷ್ಟು ನಮಗೆ ಪ್ರಮಾಣ ಎಷ್ಟಿದೆಯೋ ಅದ್ರ ಮೇಲೆ ರುಚಿಗೆ ತಕ್ಕಷ್ಟು ಹಾಕ್ಕೋಬೇಕು. ಇವಾಗ ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಕಾಳು, ಇವಾಗ ಸ್ವಲ್ಪ ಹಿಟ್ಟು ಉದುರಿಸಿದೆ, ಕುದೀತಾ ಇದೆ ಅಲ್ವಾ, ಅದು ಪೂರ್ತಿ ವಿಡಿಯೋದಲ್ಲಿ ಕುದಿಯೋದು ಕಾಣಂಗಿಲ್ಲ ಅಂತ ಹೇಳಿ ಸ್ವಲ್ಪ ಹಿಟ್ಟು ಉದುರಿಸಿದ್ರೆ ಕಾಣಿಸುತ್ತೆ ಅಂತ ಹೇಳಿ ಸ್ವಲ್ಪ ಉದುರಿಸಿದ್ದು. ಇವಾಗ ನೋಡಿ ಕುದೀತಾ ಇದೆ ಅಲ್ಲ, ಇದಕ್ಕೆ ನಾವು ಜೋಳದ ಹಿಟ್ಟು ತೆಗೆದಿಟ್ಕೊಂಡಿದ್ವಲ್ಲ ಅದು ಹಾಕಿ ಪೂರ್ತಿ ಮಗಚ್ಬೇಕು. ನೋಡಿ ಇವಾಗ ಅಲ್ಲೇ ಉರಿನೂ ಇದೆ, ಅದು ಕುದೀತಾನೂ ಇದೆ, ಆಫ್ ಮಾಡೋ ಹೋಗಿಲ್ಲ, ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಪೂರ್ತಿ ಮುದ್ದೆ ತಿರುಗ್ಕೋಬೇಕು. ಇವಾಗ ನೋಡಿ ಹಿಟ್ಟು ಕಡಿಮೆ, ನಾವು ಫಸ್ಟಿಗೆ ಒಮ್ಮೆಗೆ ಹಾಕ್ಕೊಂಡ್ವಿ ಅಂದರೆ ಹಿಟ್ಟು ಹಾಗೆ ಗಂಟೆ ಗಂಟಾಗಿ ಉಳಿತೈತೆ. ಹಾಗಾಗಿ ಒಮ್ಮೆಗೆ ಹಾಕ್ಕೊಂಡಂದ್ರೂ ಮುದ್ದೆ ತಿರುಗೋಕ್ಕಾಗಂಗಿಲ್ಲ, ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಂಡು ಹಾಕ್ಕೊಂಡು ಮುದ್ದೆ ತಿರುಗ್ಕೋಬೇಕು. ಇವಾಗ ನೋಡಿ ಪೂರ್ತಿ ಕುದೀತಾ ಇದೆ. ಒಂದು ಕುದಿ ಈ ಥರ ಕುದಿದ ಮೇಲೆ ಇಳ್ಕೊಂಡು ಆಮೇಲೆ ಕೈಯಲ್ಲಿ ನಾವು ಹಿಡ್ಕೊಂಡು ತಿರುಗ್ಕೊಂಡ್ರೆ ಚಲೋ ಚೆನ್ನಾಗಿ ಬರುತ್ತೆ. ಇವಾಗ ಹಾಗೆ ಸ್ವಲ್ಪ ಒಮ್ಮೆಗೆ ಹಾಕಿ ಹಿಟ್ಟು ತಿರುವಾತ್ರೆ ಅದು ಗಟ್ಟಿನ ಆಗುತ್ತೆ, ಆಮೇಲೆ ಹಿಟ್ಟನ್ನು ಕುದಿರಂಗಿಲ್ಲ, ಟೇಸ್ಟು ಬರಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರ ಇದನ್ನು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಈ ಥರ ಮುದ್ದೆ ತಿರುಕೋತಾ ಹೋಗಬೇಕು. ಇವಾಗ ನೋಡಿ ಪೂರ್ತಿ ತಿರುಗ್ತಾ ಇದ್ದೀನಿ, ಫುಲ್ ಸುಡ್ತಾ ಇದೆ, ಸರಿನೂ ಆಗ್ತಾಯಿಲ್ಲ. ಮುದ್ದೆ ಮಾಡೋದು ತುಂಬ ಕಷ್ಟನೂ ಅಲ್ಲ, ಹಾಗೆ ಸುಲಭನೂ ಅಲ್ಲ. ತುಂಬ ಟೇಸ್ಟಿಯಾಗಿ ಬರುತ್ತೆ, ಈಸಿಯಾಗಿ ಇರುತ್ತೆ. ಹಾಗೆ ಸ್ವಲ್ಪ ಕಷ್ಟಪಡಬೇಕು ಯಾವುದಾದ್ರೂ ಮಾಡಲಿಕ್ಕೆ. ತುಂಬ ನಾಲಿಗೆಗೆ ರುಚಿ ಬೇಕು ಅಂದರೆ ಯಾವುದಾದ್ರೂ ಸ್ವಲ್ಪ ಪ್ರಮಾಣದಲ್ಲಿ ಕಷ್ಟಪಡಲೇಬೇಕು. ನೋಡಿ ತುಂಬ ಚೆನ್ನಾಗಿ ಬರ್ತಾ ಇದೆ. ತುಂಬ ನೀಟಾಗಿ ಮಾಡ್ಕೋಬೇಕು ಅಂದರೆ ಈ ಥರ ಕೈಯಲ್ಲಿ ಮಾಡಿದರೆ ಸರಿ ಬರಲ್ಲ. ಹಾಗಾಗಿ ಸ್ವಲ್ಪ ಖಾಲಿ ಮೆಟ್ಟಿ ಈ ಥರ ಗಟ್ಟಿಯಾಗಿ ತಿರುಗುತ್ತಾ ಇರಬೇಕು. ಯಾಕಂದರೆ ಒಂದೊಂದು ಹಿಟ್ಟಿಂದ ಹಳಕು ಬಿಸಿಗೆ ಗಟ್ಟಿ ಆಗಿಬಿಡುತ್ತೆ, ಅಲ್ಲೇ ಉಳ್ಕೊಂಬಿಡುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಈ ಥರ ಮುದ್ದೆ ತಿರುವಿದ್ವಿ ಅಂದರೆ ಪೂರ್ತಿ ಹಿಟ್ಟೆಲ್ಲ ಒಡೆದು ಆ ನೀರಿನ ಇದಕ್ಕೆ ಹತ್ಕೊಂಡ್ಬಿಡುತ್ತಲ್ಲ, ಆವಾಗ ಪೂರ್ತಿ ಒಂದೇ ಒಂದೇ ರೀತಿಯಲ್ಲಿ ಮುದ್ದೆ ಬರುತ್ತೆ. ಆಮೇಲೆ ತುಂಬಾ ಹಿಟ್ಟು ಜಾಸ್ತಿ ಹಾಕಿ ಗಟ್ಟಿಯಾಗಿ ಮಾಡಬಾರ್ದು, ಯಾಕಂದರೆ ಒಣಾರ್ ಒಣಾರ್ ಹತ್ತುತ್ತೆ ಅದು ಬಾಯಲ್ಲಿ ತಿನ್ನುವಾಗ. ಮೆತ್ತಾಗಿರ್ಬೇಕು. ಯಾವಾಗ ನಾವು ಗೋಧಿ ಹಿಟ್ಟು ಮಿಕ್ಸ್ ಚಪಾತಿ ಹಿಟ್ಟು ಕಲಿಸ್ತೇವಲ್ಲ, ಆ ಗಟ್ಟಿಯಾಗಿ ನಾದ್ಕೊಂಡಿರ್ತೀವಲ್ಲ, ಆ ರೀತಿಯಾಗಿ ಮೆತ್ತಗೆ ಬರುತ್ತಲ್ಲ ಗೋಧಿ ಹಿಟ್ಟು, ಆ ಟೈಪಲ್ಲಿ ಇದನ್ನು ಮಾಡ್ಕೋಬೇಕು, ಮುದ್ದೆ ತಿರುಗ್ಕೋಬೇಕು, ಅಂದರೆ ನೀಟಾಗಿ ಬರುತ್ತೆ. ಸುಡೋದ್ರಿಂದ ಜಲ್ದಿ ಮುದ್ದೆ ಮಾಡೋಕ್ಕಾಗಂಗಿಲ್ಲ. ಇದು ಸ್ವಲ್ಪ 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 ಕೈಗೆ ನೀರು ಹಚ್ಕೊಂಡು ಈ ಥರ ತೊಗೊಂಡು ಒಂದೊಂದೇ ಉಳಿ ಮುದ್ದೆ ಮಾಡ್ಕೋತಾ ಹೋಗಬೇಕು.
ಅಷ್ಟು ಹೇಳು.
ನೋಡಿ ಈ ಥರ ಪೂರ್ತಿ ಒಂದು ಕೈಗೆ ನೀರು ಹಚ್ಕೊಂಡು ಈ ಥರ ಜಾಸ್ತಿ ಕೈಗೆ ಹಿಂಗೆ ತೊಗೊಂಡು ಈ ಥರ ದುಂಡಿಗೆ ಮಾಡ್ಕೋತಾ ಹೋಗಬೇಕು. ಸುಡ್ತಿರ್ತೈತೆ, ಸ್ವಲ್ಪ ನೋಡ್ಕೊಂಡು ಮಾಡ್ಕೋಬೇಕು. ಈ ಥರ ದುಂಡಿಗೆ ಮಾಡಬೇಕು. ಒಂದು ದೊಡ್ಡದು ಬಾಲ್ ಸಿಗುತ್ತಲ್ಲ, ಬಾಲಿನ ಆಕಾರದಲ್ಲಿ ಮಾಡ್ಕೋಬೇಕು. ಅಷ್ಟು ದೊಡ್ಡದು ಇರುತ್ತಲ್ಲ, ಆ ರೀತಿಯಾಗಿ ತೊಗೊಂಡಿದ್ದೀನಿ. ಕೆಲವೊಬ್ರು ಸಣ್ಣ ಸಣ್ಣ ಮಾಡ್ಕೋತಾರೆ, ಇಲ್ಲ ದೊಡ್ಡ ಇದಕ್ಕೆ ದೊಡ್ಡ ಮಾಡ್ತಿರ್ತಾರೆ. ಅದು ತಿನ್ನೋರ ಪ್ರಮಾಣದ ಮೇಲೆ ಮಾಡ್ಕೊಂಡ್ರು ಚಲೋ. ಯಾಕಂದರೆ ಒಮ್ಮೆಗೆ ನೀಡಿದರೆ ಒಂದೊಂದು ಕರೆಕ್ಟ್ ಆಗುತ್ತೆ. ಕೆಲವೊಬ್ರು ತಗೋ ತಿಂತಿರ್ತಾರೆ. ಹಾಗಾಗಿ ಈ ಪ್ರಮಾಣದಲ್ಲಿ ಮಾಡ್ಕೊಂಡಿದ್ದೀನಿ ನಾನು. ನೋಡಿ ಈ ಥರ ಮಾಡಿ ಇಟ್ಕೋಬೇಕು. ಮಾಡಿಟ್ಕೊಂಡು ಇವಾಗ ಇದಕ್ಕೆ ಪ್ಲೇಟಿಗೆ ಸರ್ವ್ ಮಾಡೋಣ ಅಂತ ಹೇಳಿ ಸರ್ವ್ ಮಾಡ್ತಾಯಿದ್ದೆ. ಸುಡೋ ಮುದ್ದೆ. ಆಮೇಲೆ ಇದಕ್ಕೆ ಇದ್ರ ಮೇಲೆ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ತಿಂತಾಯಿದ್ರೆ ಮಸ್ತ್ ತುಂಬ ರುಚಿಯಾಗುತ್ತೆ. ಅದು ಮನೇನ ಬೆಣ್ಣೆ ಹಾಗೆ ಕಡ್ದಿದ್ದು ಬೆಣ್ಣೆ ಇರುತ್ತೆ, ಮಸ್ತ್ ಮಸ್ತ್ ಬಾಯಲ್ಲಿ ತಿಂತಾನೇ ಇರ್ಬೇಕು ಅನಿಸ್ತಿರ್ತೈತಿ. ಆಲ್ರೆಡಿ ನೋಡಿ ಬೆಣ್ಣೆ ಇಟ್ಟಿದ್ದೆಲ್ಲ ಕರಗ್ತಿದೆ ಸುಡೋ ಇದಕ್ಕೆ. ಇದ್ರ ಜೊತೆಗೆ ನಾವು ಆಲ್ರೆಡಿ ಆಗಲೇ ತಂಬುಳಿ ಮಾಡಿಟ್ಟಿದ್ವಲ್ಲ, ನಮ್ಗೆ ಯಾವ ಪ್ರಮಾಣದ ಬೇಕು ಆಲ್ರೆಡಿ ತಂಬುಳಿ ಮಾಡಿದ್ವಲ್ಲ, ಆ ತಂಬುಳಿ ಮೇಲ್ಗಡೆ ಹಾಕ್ಕೊಂಡು ತಿಂತಾಯಿದ್ರೆ ಸ್ವರ್ಗ ಸಿಕ್ಕಂಗೆ ಆಗುತ್ತೆ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಅಂತೂ ಇದನ್ನು ಮರೆಯೋದೇ ಇಲ್ಲ, ಪದೇ ಪದೇ ಮಾಡ್ಕೊಂಡು ತಿಂತಿರ್ತಾರೆ. ನಾನು ಅದ್ರ ಸಂಬಂಧನೇ ಎಲ್ರಿಗೂ ನಮಗೂ ತಿನ್ನೋಂಗಾಗುತ್ತೆ, ಆಮೇಲೆ ನಾವು ಮಾಡಿದ ವಿಡಿಯೋ ಎಲ್ರಿಗೂ ನೋಡೋ. ಈ ಥರ ಮುದ್ದೆ ತೊಗೊಂಡು ಅದಕ್ಕೆ ಸ್ವಲ್ಪ ಬೆಣ್ಣೆ ಹಚ್ಕೊಂಡು ಈ ಸಾರಲ್ಲಿ ಪೂರ್ತಿಯಾಗಿ ಒತ್ಕೋಬೇಕು. ಆ ತಂಬುಳಿಯಲ್ಲಿ ಪೂರ್ತಿಯಾಗಿ ಎರಡು ಮೈನ ಹಿಂಗೆ ಒತ್ತಿ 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 ತೊಗೊಂಡು ತಿಂತಾಯಿದ್ರೆ ತುಂಬ ಟೇಸ್ಟ್ ಆಗಿರುತ್ತೆ. ತುಂಬ ಖಾರ ಖಾರವಾಗಿರುತ್ತಲ್ಲ, ತುಂಬ ಟೇಸ್ಟಾಗಿ ಬರುತ್ತೆ. ಈ ಹಬ್ಬದ ಸೀಸನ್ನಲ್ಲಂತೂ ಸಿಹಿ ತಿಂದು ತಿಂದು ಏನಾದರೂ ಸ್ಪೆಷಲಾಗಿ ಖಾರ ಖಾರ ಬೇಕು ಅಂದರೆ ಇದನ್ನು ಮಾಡ್ಕೊಂಡು ತಿನ್ಬೋದು, ತುಂಬ ಟೇಸ್ಟಾಗಿರುತ್ತೆ. ಆಮೇಲೆ ರೊಟ್ಟಿ ಮಾಡ್ಕೊಂಡು ತಿಂದು ಬೇಜಾರಾದವ್ರಿಗೆ ಈ ಥರ ಮುದ್ದೆ ಮಾಡ್ಕೊಂಡು ತಿನ್ನೋದು ತುಂಬ ಈಸಿ, ಆಮೇಲೆ ಟೇಸ್ಟಾಗಿರುತ್ತೆ.